ಬಾಗೇಪಲ್ಲಿ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ವೆಂಕಟಶಿವಾರೆಡ್ಡಿ, ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ ಸಂದೀಪ್ ರೆಡ್ಡಿ ಆಯ್ಕೆ ವಿಚಾರದಲ್ಲಿ ಜಿಲ್ಲೆಯ ಯಾವ ನಾಯಕರೊಂದಿಗೂ ರಾಜ್ಯಾಧ್ಯಕ್ಷರು ಚರ್ಚೆ ನಡೆಸಿಲ್ಲ. ಸಂಸದ ಡಾ ಕೆ ಸುಧಾಕರ್ ಅವರನ್ನು ವಿಶ್ವಾಸಕ್ಕೆ ಪಡೆಯದೆ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಏಕಪಕ್ಷೀಯ ನಿರ್ಧಾರ ಕೈಗೊಂಡಿರುವುದು ಬಿಜೆಪಿ ಕಾರ್ಯಕರ್ತರಲ್ಲಿ ಬೇಸರ ತರಿಸಿರುವ ಕೆಲಸವಾಗಿದೆ ಎಂದರು. ಇದರಿಂದ ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆ ಸಾಧ್ಯವಾಗಲ್ಲ. 10 ವರ್ಷಗಳ ಹಿಂದೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ 5-6 ಸಾವಿರ ಮತ ಪಡೆಯುತ್ತಿದ್ದ ಸ್ಥಿತಿ ಪಕ್ಷಕ್ಕೆ ಮತ್ತೆ ಬರಲಿದೆ ಎಂದರು. ಚಿಕ್ಕಬಳ್ಳಾಪುರದಲ್ಲಿ ಕೆ ಸುಧಾಕರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದಾಗ ಕೈಗೊಂಡ ಕಾಮಗಾರಿಗಳು, ಮೆಡಿಕಲ್ ಕಾಲೇಜು, ಹೂವಿನ ಮಾರುಕಟ್ಟೆ, ಪ್ರತ್ಯೇಕ ಹಾಲು ಒಕ್ಕೂಟ, ರೋಪ್ವೇ ಹೀಗೆ 10 ಹಲವು ಕಾರ್ಯಕ್ರಮಗಳನ್ನು ರೂಪಿಸಿದ್ದು, ಈ ಯೋಜನೆಗಳು ಮಾಡಿದ್ದು ಬಿಜೆಪಿ ಬೂತ್ ಮಟ್ಟದಿಂದ ಕಟ್ಟಿದ್ದಾರೆ. ಜಿಲ್ಲಾಧ್ಯಕ್ಷರನ್ನು ಘೋಷಣೆ ಮಾಡುವಾಗ ಸಂಸದರ ಸಲಹೆ ಸೂಚನೆಗಳನ್ನು ಪಡೆಯಬೇಕಿತ್ತು. ತರಾತುರಿಯಲ್ಲಿ ಘೋಷಣೆ ಮಾಡುವ ಪರಿಸ್ಥಿತಿ ಏನಿತ್ತು ಎಂದರು.
ಬಿಜೆಪಿಯಲ್ಲಿ ಮೊದಲು ಎಷ್ಟು ಓಟ್ ಬಿಡ್ತಾರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಇವಾಗ ಸುಧಾಕರ್ನಿಂದ 1 ಲಕ್ಷ ಓಟ್ ಬಾಗೇಪಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಂದಿದೆ. ಎಕ್ಸಾಂಪಲ್ ನಮ್ಮ ಬಾಗೇಪಲ್ಲಿ ಎತ್ಕೋ, ಸಾಯಿ ಕುಮಾರ್ ನಿಂತಾಗ 27,000 ಬಂದಿತ್ತು. ಮತ್ತೆ ಇನ್ನೊಬ್ಬರು ಬಂದಾಗ 1500 ಓಟ್ ಬಿತ್ತು. ಮತ್ತೆ ಸಾಯಿ ಕುಮಾರ್ ಬಂದಾಗ 4500 ಬಿತ್ತು. ಮೊನ್ನೆ ನಿಂತಾಗ ಸುಂದರಾಜ್ ಅವ್ರಿಗೆ 63,000 ಬಿತ್ತು. ಯಾರಿಂದ ಬಂದಿರೋದು? ಓನ್ಲಿ ಸುಧಾಕರ್, ಬಿಜೆಪಿ ಪಾರ್ಟಿಯಿಂದ ಎಲ್ಲ. ನಾವು ಸುಧಾಕರ್ ನಂಬಿ ಬಂದಿರಲ್ಲ, ಇಲ್ಲಿರೋರೆಲ್ಲ ನಮ್ಮ ನಾಯಕರು. ನಮ್ದು ಯಾವತ್ತೂ ಸುಧಾಕರೇ ನಮ್ಮ ನಾಯಕ, ಬೇರೆ ಯಾರೂ ಇಲ್ಲ. ಇದರ ಬಗ್ಗೆ ಹಗುರವಾಗಿ ಮಾಡ್ತಾರೆ ಕೆಲವರೆಲ್ಲ ಮುಖಂಡರು ದೊಡ್ಡ ದೊಡ್ಡ. ನಾವು ಅಷ್ಟು ಹೇಳೋ ತಾಕತ್ತು ನಮ್ಮ ಧೈರ್ಯ ನಮಗಿಲ್ಲ. ಮತ್ತೆ ಏನೇ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು ಬೇಡ. ಇನ್ನಾದರೂ ಪಾರ್ಟಿ ಇದರ ಬಗ್ಗೆ ಇನ್ವಾಲ್ವ್ ಆಗಿ ಸುಧಾಕರ್ನಿಗೆ ಎಲ್ಲ ತಗೊಂಡು ಆಯ್ಕೆ ಮಾಡೋರು ರಾಜ್ಯ ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಪಾರ್ಟಿ ಉಳಿತದೆ.
ಬಿಜೆಪಿ ಮುಖಂಡ ಆನಾ ಮೂರ್ತಿ ಮಾತನಾಡಿ, ಚಿಕ್ಕಬಳ್ಳಾಪುರದಲ್ಲಿ ಸಂಸದರ ಸಲಹೆ ಸೂಚನೆಗಳನ್ನು ಪಾಲಿಸದೆ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿರುವುದು ಬೇಸರದ ಸಂಗತಿ. ದಕ್ಷಿಣ ಕರ್ನಾಟಕದ ಬಿಜೆಪಿ ಬಾವುಟ ಹಾರಿಸಿದ ಏಕೈಕ ನಾಯಕ ಸುಧಾಕರ್. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರದಲ್ಲಿ ಸುಧಾಕರ್ ಕೊಡುಗೆ ಅಪಾರವಾಗಿದೆ. ಜಿಲ್ಲಾಧ್ಯಕ್ಷರ ವಿಚಾರವಾಗಿ ಸಂಸದರ ಸಹಮತ ಇರುವವರಿಗೆ ಯಾರಿಗಾದರೂ ಅಧ್ಯಕ್ಷ ಸ್ಥಾನ ಕೊಡಿ, ಆದರೆ ಸಂಸದರ ಗಮನಕ್ಕೆ ತರದೆ ಜಿಲ್ಲಾಧ್ಯಕ್ಷರ ನೇಮಕ ಮಾಡೋದು ಸರಿನಾ ಎಂದು ಪ್ರಶ್ನಿಸಿದರು. ಬಿಜೆಪಿ ಮುಂದೆ ಅಧಿಕಾರಕ್ಕೆ ಬರಬೇಕಾದರೆ ವಿಜಯೇಂದ್ರ ಏಕಪಕ್ಷೀಯ ನಿರ್ಧಾರ ಕೈಬಿಡಬೇಕು. ಹಿಂಬಾಲಕರ ಮಾತು ಕೇಳಿದರೆ ಪಕ್ಷ ಕಟ್ಟಲು ಆಗಲ್ಲ. ನೇಮಕಾತಿ ಆದೇಶ ಪುನರ್ ಪರಿಶೀಲನೆ ಮಾಡಬೇಕು. ಈಗಲೂ ಕಾಲ ಮಿಂಚಿಲ್ಲ ಎಂದು ಒತ್ತಾಯಿಸಿದರು. ಏನು ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಸಾಯಿನಾಥ್ ರೆಡ್ಡಿ, ವಿನೋದ್, ಶ್ರೀನಿವಾಸ ರೆಡ್ಡಿ, ನಾಗರಾಜು, ಶ್ರೀನಿವಾಸ್, ಗಣೇಶ್, ಸುನೀಲ್, ಈಶ್ವರ್ ರೆಡ್ಡಿ ಮತ್ತಿತರರು ಹಾಜರಿದ್ದರು. Ganesh R, CTV news, Bagepalli.